ಸಮಾಜ ಬಂಗಾರಪೇಟೆ ಉಪಾಧ್ಯಕ್ಷ ಚುನಾವಣೆ ಕೃಷಿಕ ಸಮಾಜ ಬಂಗಾರಪೇಟೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಪತ್ರಿಕೆಯಲ್ಲಿಯೂ ಅಧ್ಯಕ್ಷರಾಗಿ ಜಿ ರಾಜಾರೆಡ್ಡಿ ಉಪಾಧ್ಯಕ್ಷರಾಗಿ ಎಸ್ ನಾರಾಯಣಗೌಡ ಅವಿರದ ಆಯ್ಕೆ ಉಪಾಧ್ಯಕ್ಷರಾಗಿ ಎಸ್ ಗೌಡರು ಆಗಿದ್ದಾರೆ ಖಜಾಂಶಿಯಾಗಿ ಪಾರ್ಥೇವರು ಬಾಳ್ಗೋರು ಇವರಾಗಿದ್ದಾರೆ ಅಧ್ಯಕ್ಷರು ಉಪಾಧ್ಯಕ್ಷ ಅನಿಲ್ ಕುಮಾರ್ ಮತ್ತು ಉಪಾಧ್ಯಕ್ಷರಲ್ಲಿ ಅನಿಲ್ ಕುಮಾರ್ ಅವರು ಮತ್ತು ಖಜಾಂಸೆಯಾಗಿ ಕೇಶವ ರೆಡ್ಡಿ ಅವರು ರಾಜಾರೆಡ್ಡಿ ಅವರು ಇಷ್ಟು ಜನ ಆಗಿದ್ದಾರೆ ಇವತ್ತು ಅವಿರೋಧವಾಗಿ ನಾವೆಲ್ಲರೂ ಬಂಗಾರಪೇಟೆ ಮತ್ತು ಕೆಜಿಎಫ್ ಕೆಜಿಎಫ್ ಅಲ್ಲಿ ಹೊಸ್ದಾಗಿ ಈ ವರ್ಷನೇ ಆಗ್ತಾ ಇರೋದು ಯಾಕೆ ಅದು ಸಪರೇಟ್ ತಾಲೂಕು ಆಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಅವರೇ ಆಗ್ತಾರೆ ಕೃಷಿ ಸಮಾಜಕ್ಕೆ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಬಂಗಾರಪೇಟೆ ಮತ್ತು ಅಲ್ಲಿ ಎಲ್ಲ ಕೃಷಿಕರಿಗೆ ಏನಿದೆ ರೈತರಿಗೆ ಸಹಾಯ ಮಾಡೋ ಕಾರ್ಯಕ್ರಮಗಳನ್ನು ನಮ್ಮ ರಾಜಾರೆಡ್ಡಿ ಮತ್ತು ವಿಜಯ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಯಾವುದೇ ಸಮಸ್ಯೆ ಬಂದ್ರೂ ರೈತರಿಗೆ ಅವರ ಜೊತೆಯಲ್ಲಿ ಎತ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಭದ್ರಾಗಿದ್ದೀವಿ ನಾವು ಇವತ್ತು ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ರಾಜಾರೆಡ್ಡಿ ಒಂದು ಈ ಒಂದು ಕಟ್ಟಡವನ್ನು ಭೌವಾದ ಕಟ್ಟಡವನ್ನು ಇಲ್ಲಿ ಕಟ್ಟಿ ಕೃಷಿಕರಿಗೆ ಅನುಕೂಲ ಮಾಡುವಂಥ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ ಇದೇ ಥರ ಕೆ ಜಿಫ್ ಅಲ್ಲೂ ಹೊಸ ಕಮಿಟಿ ಬಂದಿದೆ ಹೊಸ್ದಾಗ್ ಆಗಿರೋದವರು ಅಲ್ಲಿನ ಶಾಸಕರಾದ ರೂಪಾಕಿದರ ಹತ್ರ ಮಾತಾಡಿ ಅಲ್ಲಿನ ಜಾಗ ತಗೊಳ್ತೀವಿ ಇಲ್ಲಿನೂ ಬಂಗಾರಪೇಟೆ ಶಾಸಕರ ಹತ್ರ ಮಾತಾಡಿ ನಾವು ಇನ್ನೂ ಅವರ ಹತ್ರದಿಂದ ಅನುದಾನ ತಗೊಂಡು ಬಂಗಾರಪೇಟೆಯಲ್ಲೂ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ನಾವೆಲ್ಲರೂ ಪಣ ತಟ್ಟು ಇವತ್ತು ಏನು ನಾವು ಡೈರೆಕ್ಟರ್ಸ್ ಆಗಿದ್ದೀವಿ ವೆಂಕಟಚಲ್ಪತಣ್ಣ ಇರ್ಬೋದು ವೆಂಕಟೇಶಣ್ಣ ಇರ್ಬೋದು ಮತ್ತು ಪಾರ್ಸಾರ್ಥ ಇರ್ಬೋದು ಶ್ರೀನಿವಾಸ್ ನಾಯ್ಡು ಎಲ್ಲ ಎಲ್ಲ ಸೇರಿ ಒಂದು ಹದಿನಾಲ್ಕು ಜನ ನಾವು ಡೈರೆಕ್ಟರ್ಸ್ ಏನಾಗಿದ್ದೀವಿ ಹದಿನೈದು ಜನ ಡೈರೆಕ್ಟರ್ಸ್ ಏನಾಗಿದ್ದೀವಿ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಬಂಗಾರಪೇಟೆ ಮತ್ತು ಕೆಜಿಎಫ್ ಎರಡು ಕೃಷಿಕ ಸಮಾಜವನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಿರೋದಕ್ಕೆ ಪಕ್ಷಾತೀತವಾಗಿ ನಾವೆಲ್ಲರೂ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ನಾಗರಾಜಣ್ಣವರ ಸಂಪೂರ್ಣ ಮಾರ್ಗದರ್ಶನ ಇಲ್ಲಿ ಈ ಮೊದಲಿದ್ದ ಆಡಳಿತ ಮಂಡಳಿಯ ನಿರ್ದೇಶಕರ ಸಂಪೂರ್ಣ ಸಹಕಾರ ಎರಡರಿಂದ ನಾನು ಉತ್ತೇಜಿತನಾಗಿ ಈ ಒಂದು ಕಟ್ಟಡ ಕಟ್ಟೋದಕ್ಕೆ ನಾನು ಮುಂದಾಳು ವಹಿಸಿಕೊಂಡು ನನ್ನ ಕೈಲಾದ ಮಟ್ಟಿಗೆ ಈ ಕೃಷಿಕ ಸಮಾಜಕ್ಕೆ ಸೇವೆ ಮಾಡಿದ್ದೀನಿ ಅನ್ನೋ ಸಂತೃಪ್ತಿ ನನ್ನ ಮನಸ್ಸಿನಲ್ಲಿದೆ ಅದೇ ರೀತಿಯ ನಾನು ಪಟ್ಟ ಶ್ರಮಕ್ಕೆ ಪ್ರತಿಫಲವಾಗಿ ಮತ್ತೆ ನನ್ನನ್ನೇ ಪುನರಾಯ್ಕೆ ಮಾಡೋದಕ್ಕೆ ಸರ್ವಾನುಮತದಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಮಾರ್ಗದರ್ಶಕರು ಹಿರಿಯರು ಎಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದಾರೆ ಇನ್ನೂ ಇದನ್ನು ಹೆಚ್ಚಿನ ಹಂತಕ್ಕೆ ಬೆಳೆಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ರೈತರ ಸಂಕಷ್ಟಗಳಿಗೆ ಸದಾ ಬದ್ಧರಾಗಿ ಅವರ ಕಷ್ಟ ಸುಖಗಳಲ್ಲಿ ಅಲ್ಪ ಸ್ವಲ್ಪವಾದರೂ ನಾವು ಪಾಲ್ದಾರರಾಗಿ ಪಾಲು ಹಂಚ್ಕೊಳ್ತೀವಿ ಕಷ್ಟ ಸುಖಗಳಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ಅಧಿಕಾರಿ ವೃಂದದವರು ಶಾಸಕರು ಮಾನ್ಯ ಸಂಸದ ಎಲ್ಲರ ಸಹಕಾರ ತಕ್ಕೊಂಡು ಪಕ್ಷಾತೀತವಾಗಿ ಇದನ್ನು ಇನ್ನೂ ಉತ್ತಮಕ್ಕೆ ಬೆಳೆಸಲು ನಾನು ಪ್ರಯತ್ನ ಮಾಡ್ತೀನಿ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡತಕ್ಕಂಥ ಕ್ಷಣ ಕ್ಷಣದ ಸುದ್ದಿಗಾಗಿ